ವೈಯಕ್ತಿಕವಾಗಿ ಕಿರಿಕಿರಿ ಮಾಡ್ತೀರಿ. ನಿಮ್ಮ ಸಮಸ್ಯೆಗೆ ಏನೈತಿಲ್ಲ, ಸಮಸ್ಯೆಗೆ ನಾವು ಸ್ಪಂದನೆ ಮಾಡ್ತೀವಿ. ನಾವು ಅಧಿಕಾರಿಗಳು ಸ್ಪಂದನೆ ಮಾಡಕ್ಕೆ ಕೆಲಸ ಮಾಡ್ತೀವಿ. ಅಲ್ಲ, ಈಗ ಏನ್ ಕೊಟ್ಟಿವಿ ಸರ್?
ನಾಲ್ಕು ಮಂದಿ ಮೆಂಬರ ಚೇರ್ಮನ್ ನೀವು ಸಹಿ ಮಾಡಿ ಕೊಡ್ತೀನಿ ಅಂತ ಹೇಳಿರಿ ಪರ್ಮಿಷನ್ ಕ.
ಕೊಟ್ಟಿದ್ದಿಲ್ಲ, ನಾವ್ ಏನ್ ಮಾಡ್ತೀವಿ ಈಗ? ಅದನ್ನ ಬಂದ್ ಮಾಡ್ತೀವಿ.
ಈಗ ಏನತ್ತೀರಿ?
ಈಗ ನಾವ್ ಹೇಳಿದ್ವಲ್ಲ, ಈಗ ಆ ಅಗ್ರಿಮೆಂಟ್ ಬಗ್ಗೆ ಹಾಜರಪಡಿಸಾರಲ್ಲ, ಇದ್ರ ಪ್ರಕಾರ ಅವ್ರು ಕೊಟ್ಟಂತಂದ್ರೆ ರದ್ದುಪಡಿಸ್ತೀವಿ.
ಹಾ, ಅದ್ ದುನಿಯಾ ಕೊಡ್ಲಿ, ಕೊಡೋದು ಅಧಿಕಾರ ಪಂಚಾಯತಿಗೆ ಐತಿ.
ನೀವು ನೀವೇನ್ ಕೊಡ್ತೀರಿ ಕೊಡ್ರಿ. ಇದ್ರ ಪ್ರಕಾರ ಸಾರ್ವಜನಿಕ ತೊಂದರೆ ಐತೆ ಅದಕ್ಕೆ ಅಂತ ಹೇಳಿ ರದ್ದುಪಡಿಸ್ತೀರಿ.
ಏ ನಾವ್ ಕೊಡ್ತೀವ್ರಿ, ಕೊಡೋದಕ್ಕಲ್ಲ ಸರ ಕೇಳ್ರಿ, ಬರೇ ನಮ್ಗ್ ಬೇಡ.
ಯಾಕೆ ಕೊಡ್ತೀವಿ ಕೊಡ್ರಿ. ಹಾ,
ನಾವ್ ನೀವು ದುನಿಯಾ ಎಲ್ಲೆಲ್ಲ ಕೊಡ್ತೇವ. ಈಗ ನೀವ್ ಏನ್ ಆಪ್ಷನ್ ತಗೋತೀರಿ ಅದು ಬೇಕಾಗೈತಿ ಇಮಿಡಿಯೇಟ್ಲಿ ಅದಕ್ ಬಂದ ನೋಡ್ರಿ.
ಅಲ್ಲ, ಅದಕ್ಕಂತ ನೀವು ಕೊಡ್ರಿ ಅರ್ಜಿ ನಮ್ಗೆ. ಅಲ್ಲ, ನೀವು ಏನ್ ಕೊಡ್ತೀರಿ ಕೊಡ್ರಿ. ಅದನ್ನ ಕೊಟ್ಟಿದ್ರೆ ನಾವು ನೋಟಿಸ್ ಕೊಡ್ತೀವಿ, ನಾವು ಅವ್ರಿಗೆ ಕೊಟ್ಟು ಬಂದ್ ಮಾಡಿಸ್ತೀವಿ.
ಅವ ಅಂಗಡಿಗೆ ತಂದಾನ ಶ್ರೀಕಾಂತ ಹದಿನೈದು ವರ್ಷ ತಡಿ.
ಕೊಡ್ರಿ
ನಾವು ದಾರದ ಅಂಗಡಿ ಪ್ರಾರಂಭಕ್ಕೆ ತೊಗೊಂಬಂದ ನಾವು ಪರ್ಮಿಷನ್ ಅವ್ರು ಕೊಟ್ಟವ್ರು ನಾಗರದಿನ ಅವ್ರು ಇದ್ದವ್ರು ಮಟ್ಟಾಳದವ್ರು ಏರಿಯಾ ಮಟ್ಟಾಳ ಹೊಲ್ದಾಗ ಐತೆ ಅದು ಏರಿಯಾದಾಗ ಇರ್ಲಿ. ಯಾರ ಅಲ್ಲಿ ನಮ್ ರೈತ ಕೊಟ್ಟ ನಾವು ರೊಕ್ಕದ ಈಗ ಅಡಚಣಿಗೆ ಇದಕ್ಕ ಕೊಟ್ಟಿರ್ತಾರ ಅನ್ನಲ್ಲ. ಆದ್ರ ಒಳ್ಳೇದಕ್ಕ ಇತ್ತಂದ್ರ ಇದ ಊರವ್ರ ಭೂಮಿ ಅವ್ರು ತಗೊಂಡಿದ್ದಂದ್ರ ಹೇಳ್ತಿದ್ರು. ಯಾಕಂದ್ರ ನಾಗರದಿನ ಅವ್ರ ಅವ್ರಿಗೆ ತ್ರಾಸ ಗೊತ್ತಿಲ್ಲ, ಇಲ್ಲಿ ಏನ್ ಹಾಳಾಕತ್ತಿ ಗೊತ್ತಾಗಿಲ್ಲ, ಆ ರೈತ ಗೊತ್ತಾಗಿಲ್ಲ. ನಾವ್ ಅವ್ರಿಗೆ ಮನವರಿಕೆ ಮಾಡ್ತೇವೆ, ಕೊಟ್ಟವ್ರಿಗೆ ಹೇಳಿ ತಿಳಿಸಿ ಹೇಳಿ ಇದು ಬ್ಯಾಡ್ರಿ, ಇದಕ್ಕ ಇಂಥದ್ ಕೊಡ್ಬಾರ್ದು ಹೇಳ್ತೇವ. ಬೇರೆ ಆದ್ರ ಪರ್ಮಿಷನ್ ನೀವು ಕೊಡೋದು ನಿಮ್ಮ ಅದ ಕೈಯಾಗೈತ್ಲ ಅಧಿಕಾರ.
ಸರ್, ನೋಡ್ರಿ, ಸೇಲ್ ಸರ್ ಸರ್ ಕೇಳಿ ಸರ್, ಸೇಲ್ ಟುಕ ಎರಡು ಎಕರೆ ಕೊಟ್ಟಿದ್ದಕ್ಕೆ ಇದು ಬಂದ್ ಹಜಾರ್ ಎರಡು ಗುಂಟೆ ಕೊಟ್ರಲ್ಲ, ಎರಡು ಗುಂಟೆ ಕೊಟ್ಟಿದ್ದನ್ನ ಇದು ಅದು ಅಲ್ಲ, ಅದನ್ನೇ ಇದು ನಾನೇ ಆಗಿಲ್ಲ, ಇನ್ನೂ ಆಗಿಲ್ಲ ಅದು.
ಕೊಡ್ಲಾರ್ದೆ ಯಾವ ಕಟ್ತಾನ್ರಿ ಹೇಳ್ರಿ ಸರ ನೀವು. ಓ ಯಾರು ಯಾರು ಗುಂಟೆ ರೀ ಅದು ಟ್ರಾನ್ಸ್ಫರ್ ತೊಗೊಂಬರತ್ತಾರ ಅವ್ರ, ಏನ್ ಹೊಸದಲ್ಲಿದ
ಇನ್ನು ಇದು ಪ್ರೊಸೆಸ್ ಆಗಿಲ್ರಿ. ಆಗಿಲ್ಲ ಅಂದ್ರೆ ಟ್ರಾನ್ಸ್ಫರ್ಗೋಸ್ಕರ ಅವ್ರವರು ಇದ್ರ ಥ್ರೂ ಅಧಿಕಾರಿ ಥ್ರೂ ಇನ್ನೂ ಟ್ರಾನ್ಸ್ಫರ್ ಆಗ್ಬೇಕದು. ಮುಂದಿನ ಪ್ರೊಸೆಸ್ ಅದು. ಅವ ರೈತ ಅದಕ್ಕೆ ಎರಡು ಗುಂಟೆ ಹೊಲ ಕೊಟ್ಟಾನ ಅವ್ರಿಗೆ. ಒಂದು ವರ್ಷಕ್ಕೆ ಹದಿನೈದು ಸಾವಿರ ರೂಪಾಯಿ ಬಾಡಿಗೆ ಹಂಗೆ ಕೊಟ್ಟಿದ್ದ ನಾವು. ಅದೇ ಒಂದು ತಿಂಗಳಿಗೆ ಹದಿನೈದು ಸಾವಿರ, ಹದಿನೈದು ಒಂದು ಎರಡು ಸಾವಿರ ರೂಪಾಯಿ ಲೆಕ್ಕ, ಎರಡು ಲಕ್ಷ ರೂಪಾಯಿ ರೂಪಾಯಿ ಕೊಟ್ಟಾನ ಅದು ಹೆಂಗೆ ಮಾಡ್ಕೊಂಡಾರ ಅವರ ಒಪ್ಪಂದ, ನಮ್ದಲ್ಲ ಅದು, ನಮ್ಮ ಸಂಬಂಧ ಇಲ್ಲ ಅದು.
ಒಂದ್ ವರ್ಷ ಐತ್ರಿ, ಎರಡ್ ಗುಂಟೆ ಐತ್ರಿ, ಎರಡ್ ಎಕರೆ ಐತ್ರಿ. ಹೆಂಗ್ ಅಧಿಕಾರ ಬಿಡೋದು? ಅಲ್ರಿ, ಈಗ ನಿಮ್ಗ ನಿಮ್ಗೊಂದ್ ಮುಂದ ಕೊಡು ಮುಂದೆ ಯಾಕೆ ಕೇಳಿಲ್ಲ ನೀವು?
ಅವರು ರೈತರಿಗೆ ಅವ್ರಿಗೆ ಸರ್ ತಕ ಸರ ನಮ್ಮಲ್ಲಿ ನೀವು ಒಂದು ಮಾತು ಕೇಳ್ರಿ.
ಮತ್ತೆ ಈಗ ಯಾಕೆ ಕೇಳ್ತೀರಿ? ಈಗ ಹೆಂಗ್ ಕೇಳ್ತೀರಿ ನೀವು?
ಸರ್ಕಾರ ಸರ್ಕಾರ ನಿಯಮ ಸರ, ಸರ್ಕಾರ ಇಲ್ಲಿ ಕೇಳ್ರಿ, ಸರ್ಕಾರ ನಿಯಮ ಪ್ರಕಾರ ಪರ್ಮಿಷನ್ ಕೇಳಿರಪ್ಪ ಅಂದ್ರೆ ನಾವು ಪರ್ಮಿಷನ್ ಕೊಡ್ಬೇಕಾಗತ್ತೆ ಐತಿ.
ಈಗ ಯಾಕೆ ಕೇಳ್ತೀರಿ? ಬಂದ್ ಮಾಡ್ರಿ ನೀವು ಹೋಗಿ ಈಗ. ಮಾತ್ ಈಗ ಈಗ ಕೇಳ್ತೀರಿ ನಿಮ್ಗೆ ಏನ್ ಬರ್ಕೊಡ್ತೀರಿ? ನಾ ಬರ್ಕೊಡೋ ಬರ್ಕೊಡ್ಬೇಡ ಯಾರು. ಅವ ಹೆಂಗ್ ಮಾಡ್ ನೋಡೋಣ.
ಪರ್ಮಿಷನ್ ಕೊಡ್ಬೇಡ ಅಂತ ಹೇಳಕ್ ಬರಲ್ಲ. ನೀವು ತಕರಾರು ಅಂತಂದ್ರೆ ತಕರಾರು ಕೊಟ್ರೆ ಬಂದ್ ಮಾಡ್ತೀವಿ. ಕೊಡ್ರಿ, ತಕರಾರು ಕೊಟ್ರೆ ಬಂದ್ ಮಾಡ್ತೀವಿ ಅದನ್ನ ನಾವು. ಪರ್ಮಿಷನ್ ಕೇಳಿದ ಪ್ರಕಾರ ಪರ್ಮಿಷನ್ ಕೊಡ್ಬೇಕಾಗತ್ತೆ ಸರ್. ನಂತರ ನಂತರ ಅದನ್ನ ಆ ವಿಷಯ ನಂತರ ಹಾಜರುಪಡಿಸ್ತೀವಿ ನಾವು.
ಅದನ್ನ ಕಾಪಿ ಕೊಡ್ರಿ.
ನೀವೇನ್ ಕೊಡಕ್ ಬಂತೀರಿ ಕೊಡ್ ಸರ್.
ಏ ನಾವ್ ಕೊಡ್ತೇವ್ರಿ.
ನೀ ಏನ್ ನೀವೇನ್ ಕೊಡ್ತೀರಿ ಕೊಡ್ರಿ.
ಕೊಡಾರ್ದ ಮಾತ್ ಹೇಳ್ಬೇಡ ಸಾಹೇಬ.
ಅದನ್ನ ಅದನ್ನ ನಂತರ ಅದನ್ನ ನಂತರ ಹಾಜರುಪಡಿಸ್ತೀವಿ.
ಸಾಹೇಬ ನೀ ಕಾಕ ಸುಮ್ಮನಿರು ಬ್ರದರ್.
ನೀವೇನ್ ಕೊಡಾಕ್ತೀರಿ ಕೊಡ್ರಿ. ನೀವೇನ್ ಕೊಡಾಕತ್ತೀರಿ ಅದು ಕೊಡ್ರಿ. ನಾನು ಮಾಡಿ.
ನೀ ಮಾತಾಡೋದು ನೀವರ ಮಾತಾಡ್ಬರ್ರಿ. ಅವ್ ಹಾಡಿದ ಹಾಡ್ತಾನವ, ಅದ್ ಏನ್ ಕೇಳ ಪರ್ಮಿಷನ್ ಲೆಟರ್ ಕೊಡತ್ ಹೇಳತ್ತೀನಿ.
ನೀವೇನ್ ಕೊಡಾಕ್ತೀರಿ ಕೊಡ್ರಿ. ಆ ಪರ್ಮಿಷನ್ ಕೊಟ್ಟಿದ್ದು ಏನೈತಿಲ್ಲ, ನೀವು ಏನ್ ನೀವು ಎದಕ್ಕೆ ಕೊಡಕ್ ಬಂದಿರಿ ಅಂತ ಕೊಡ್ರಿ.
ಸಮಾಧಾನ ಇರ.
ಆ ಪ್ರಕಾರ ಮುಂದಿನ ಪ್ರೊಸೆಸ್ ಅಂತ ಕೇಳಿ ಸರ್. ನಾನು ಕೊಟ್ಟಿದ್ದಕ್ಕೆ ನಮ್ದು ನನ್ನ ನನ್ನ ಪ್ರೊಸೆಸ್ ಇರ್ತೈತಿ. ನೀವೇನ್ ಕೊಡಕ್ ಬಂದಿರಿ ಕೊಡ್ರಿ. ಅವ್ರಿಗೆ ನುಡಿಸ್ಕೊಡ್ತೀನಿ, ಕೊಟ್ಟು ಅವ್ರಿಗೆ ಉತ್ತರ ಕೇಳ್ತೀನಿ. ನೀವು ಉತ್ತರ ಕೊಟ್ಟು ಮುಂದಿನ ಪ್ರೊಸೆಸ್ ನಾನು ನಮ್ಗೆ ಏನ್ ಬೇಕಂದ್ರೆ ಆ ದಾಖಲಾತಿ ಕೊಡಕ್ ನಾ ಕೊಡ್ತೀನಿ.
ಸರಿ ಸಾಹೇಬ, ನಮ್ ಜೋಡಿ ಗಾಡಿ ಹತ್ತ ಮಾತಾಡ್ಬೇಡ್ರಿ ಯಾರು.
ಹ್ಮ್
ನಮ್ ಜೋಡಿ ಗಾಡಿ ಹತ್ತ ಅಲ್ಲಿ ಏನು ಇಲ್ಲ ಹೊಲ್ದಾಗ ಕೊಟ್ಟನ ಅಂತ ಹೇಳಿದೆ.
ಹ್ಮ್ ಹ್ಮ್
ಎಲ್ಲಿ ಮನ್ಯಾಗ ಮಕ್ಕೊಂದ್ ಕೊಟ್ಟೆ ನೀನ? ಇಲ್ಲಿ ದವಾ ಇದ್ರಾಗ ಆಫೀಸ್ ಮಕ್ಕೊಂದಿ ನೋಡಿ ಕೊಟ್ರ ಬಾ ಹಿಡ್ಕೊರಿ ಅವ್ನು.
ನೋಡೇ ಕೊಟ್ಟೀನಿ, ನೋಡೇ ಕೊಟ್ಟೀನಿ. ಅಲ್ಲಿ ಲೋಕಲ್ ಅಧ್ಯಕ್ಷರ ಲೋಕಲ್
ಹೇಳ್ತೇವ್.
ಲೋಕಲ್ ಮೆಂಬರ್ ಅದಾರ.
ಸರಿ.
ಹೊಲ್ದಾಗ ಇಲ್ಲ ಅನ್ಬ್ಯಾಡ್ರಿ ಸರ್, ಇವ್ರು ಒಟ್ಟು ಹೊಲ್ದಾಗ ಅದಾರ. ಹೊಲ್ದಾಗ ಇದ್ದಾರ ಇಲ್ಲ ಅನ್ನಕ್ ಹೋಗ್ಬೇಡ್ರಿ, ಹೊಲ ಅನ್ಬೇಡ್ರಿ ಸರ, ಹೊಲ್ದಾಗ ಇದ್ದವ್ರ ಅದಾರ.
ಏನು ಅಲ್ಲಿ ನಮ್ಮ ಹೆಣ್ಮಕ್ಳು
ಇಲ್ಲ ಇಲ್ಲ, ಬಂದ್ ಮಂದಿ ಹೇಳುದ ಬೇರೆ, ಬಂದ್ ಮಾಡಿಲ್ಲ ಅಂದ್ರ ಶರ್ಟ್ ಅಂಗಿ ಬಿಚ್ಚಿ ಊರ್ ಮೆರವಣಿಗೆ ನಮ್ಮ ಆತ. ನಾಳೆ ಬಂದ್ ಆಗ್ಲಿಲ್ಲ ಅಂದ್ರೆ ಇದು ಕಂಡೀಷನ್ ಬಿಡೋ ಸರ. ನಮ್ಮ ಊರ ನಾಳೆ ಬಂದ್ ಆಗ್ಲಿಲ್ಲ ಅಂದ್ರ ನಮ್ಮ ಊರ ಅಧ್ಯಕ್ಷ ಆತು, ಗ್ರಾಮ ಪಂಚಾಯತಿ ಬಿಡು ಆತು. ಶರ್ಟ್ ಪ್ಯಾಂಟ್ ಬಿಚ್ಚಿ ಊರ್ ಮೆರವಣಿಗೆ ಮಾಡಿಸ್ಲಿಲ್ಲ ಅಂದ್ರ ಮತ್ತೆ ಗ್ರಾಮದಾಗ ಹೆಸರನ್ನೆಲ್ಲ ತಿಳ್ರಿ ನೀವು. ನೋಡ್ರಿ ಬೇಕಾದ್ರ ಮಹಿಳಾ ಸಂಘದ ಅಧ್ಯಕ್ಷರನ್ನ ಅಲ್ಲ, ಇದ್ರ ಬರ್ದಿಟ್ಕೋರಿ.
ಅಲ್ಲ, ಇಲ್ಲ.
ನೋಡ್ರಿ ನೀವು, ನೋಡ್ರಿ ಹೆಂಗ್ ಬಂದ್ ಮಾಡಂಗಿಲ್ಲ ನೀವು. ನೋಡ್ರಿ ನೀವು.
ಕೆಟ್ಟಸ್ತನ ಮಾಡ್ಕೋಬೇಡ್ರಿ, ಚಲೋ ಚಲೋ.
ಅಲ್ಲ, ಊರಾಗ ಅಧ್ಯಕ್ಷ ಆಗಿ ಹಾರಿಸ್ತಂದೇವ್ ನೀನ ಒಳ್ಳೇದು ಮಾಡ್ತಿ, ಸಣ್ಣ ಮಂದಿ ತಿಳ್ಕೊಂಡಿ ಎಲ್ಲ ಬಿಡ್ಕಾಡಿದ್ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ಬಿಟ್ಟು ದಾರು ಸಪ್ಲೈ ಮಾಡಿ ಏನ್ ಹನಿ ಹನಿ ಬಡ್ಕೋಬೇಕು, ನಿನ್ನ ಬಡಿಬೇಕು, ಹೆಂಗದ ತಿಳ್ಕೊಳ್ಳೋದು?
ನೀವು ಅಲ್ಲಿ ಜಾಗ ತಗೊಂಡು ದಾಬಾರ್ ಅಂಗಡಿ ಮಗದ್ ಬಾರ್ ಬಾರ್ ಅಂಗಡಿ ಬಂದು ಇರ್ಲಿ ನೀವು. ನೀವು ಹೆಂಡ್ರು ಕರ್ಕೊಂಡು ನಿಮ್ಗೆ ಗೊತ್ತಾಗತ್ತ ಅವಾಗ.
ಈಗ ಅಲ್ಲಿ ಪಿ ಡಿ ತಗೊಂಡ್ ಬರ್ತೀವ ನಾವು.
ನಾವ್ ಹೆಂಗ್ ಬಾಳೆ ಮಾಡ್ತೇವ್, ನೀ ಹೆಂಗ್ ಬಾಳೆ ಮಾಡ್ತೀರ ಅನ್ನೋದು.
ಅವ್ರು ಹೇಳಿದ ಮಾತು ಒಂದೇ, ಈಗ ಏನೂ ಇಲ್ಲ ನೋಡಿ ಕೊಟ್ಟನ
ಹಾ, ಏನೋ ಸ್ವಚ್ಛ ಬಂದ್ ಮಾಡಂಗಿಲ್ಲ ನೋಡು ಬಾಯಿ. ನೀ ಎಲ್ಲಿ ಕರ್ಕೊಂಡ್ ಬರ್ತಿ ಕರ್ಕೊಂಡ್ ಬಾ ಅಂತ ಹೇಳ್ತಾನ ಅವ.
ಬಂದ್ ಮಾಡ್ತೀವಿ ಬಿಡ್ರಿ. ಯಾಕೆ ನಾವು ಅದೇ ರೀ, ಅದು ಬಂದ್ ಮಾಡ್ತೀನಿ ಹಂಗದ್ರಿ.
ಯಾರು ನೀವು ಈ ತರ ಸಹಿ ಮಾಡ್ರಿ ಅದಕ್ಕ.
ನಾ ಬಂದ್ ಮಾಡ್ತೀನಿ ರೀ, ಸಹಿ ಮಾಡಿದಕ್ಕೆ ಬಂದ್ ಮಾಡ್ತೀನಿ ತಿಂಗಳ ರೀ.
ಮೊದಲು ಅದ್ರ ಎಲ್ಲಿ ಇರ್ಬೇಕಲ್ಲ ಮೊದಲು ಅದನ್ನ.
ಬರ್ರಿ ನೋಡ್ ಬರ್ರಿ.
ಮನಿ ಮನಿ ಇಲ್ಲ, ಮನಿ ಇಲ್ಲ ಕೈ ನಾವು.
ಒಂದ್ ನಿಮಿಷ
ಬರ್ರಿ.
ಆಫೀಸ್ ಇದ್ರಿ ನಾವು ಇದಿಲ್ಲ. ನೀವ್ ಏನ್ ಮಾಡಕ್ ಬಂದಿರಿ, ಏನ್ ಮಾಡಕ್ ಬಂದಿರಿ?
ಈಗ ಬಿಡ್ರಿ ಅದನ್ನ. ತಡ್ರಿ, ಈಗ ಕೇಳಾಕ್ ಬಂದ್ರ ತಡ್ರಿ.
ಮತ್ತೆ ಒಮ್ಮೆ ಒಮ್ಮೆ ಬಂದ್ರಿ ಏನೇ ಕೇಳ್ಕೊಂಡು ಹೇಳ್ಕೊಂಡು ಹೋಗುದು
ಅಕ್ಕಾರ ಮುದ್ಕಡ ಸ್ವಲ್ಪ ಶಾಂತ, ನಾವ್ ಮಾತಾಡಿದಾರ ಕೇಳ್ಕೋರಿ.
ಏನಾಯ್ತು? ಆಫೀಸ್ ಅಂದ್ರೆ
ತಡ್ರಿ.
ಒಂದ್ ಒಮ್ಮೆ ಬಂದು ಹೇಳ್ಕೊಂಡು ಹೋಗುದು.
ಇಲ್ಲಿ ಎಂದರೆ
ಕೊಡ್ರಿ.
ತಡ್ರಿ, ನೋಡ್ರಿ, ಅರ್ಜಿ ಇಲ್ಲ.
ಕೊಡ್ರಿ. ಪ್ರೊಸೆಸ್ ಮಾಡ್ತೀವಿ ನಾವ್, ಅಷ್ಟು ಮಾಡ್ಬೋದು. ಬಿಟ್ಟು ನೀವು ಹೆಂಗೆ ನೀವು ಕೇಳ ಏನ್ ತಪ್ಪಾಗ್ಯದ ತಪ್ಪಾಗಿದೆ ಕೊಡ್ರಿ, ಸರಿ ಕೊಡ್ಸಕ್ ಜಾರಿ ಮಾಡ್ತೀವಿ.
ಅದನ್ನ ಸರಿಯಾಗಿ ಹಾಕ್ಬೇಕ್ರಿ ನೀವು ಇಟ್ಟು ಮಾತಾಡ.
ನಾ ನಾವೊಂದ್ ಏಟ ಮಾತಾಡ್ತಂದ ಗಪ್ಪಾರಿ ಹೊಯ್ ನಾ ಹೇಳಿದಾಗ ಹೋಗಿ ಹೇಳ್ಕೊಂಬರ್ರಿ ಅವ್ನ. ಬೇಕಾದವ್ರು ಬರ್ಲಿ, ಎಸ್ ಪಿ ಅವ್ರು ಬರ್ಲಿ, ಪಿ ಎಸ್ I ಬರ್ಲಿ, ಯಾರ ಬರ್ಲಿ, ನಾವು ಬಂದ್ ಮಾಡ್ತೀರಿ. ಒಟ್ಟ ಅಂತದ್ ಬ್ಯಾಡ್ರಿ. ನಡ್ತಿದಲ್ರಿ ಅಕ್ಕಾರ.
ಬಾಯಿ ಬೇಕಾ ಸೋಮಣ್ಣ ರಗಡ್ ಊರಾಗ ಮನಿ ಇಲ್ಲ, ನಾವು ಮಹಿಳಾ ಸಂಘದವ್ರ ಅದೇ ಒಂದ್ ಮನಿ ಇಲ್ಲ. ನಿಮ್ಗೆ ಮೂರ್ ಸಾರಿ ಹೇಳ್ರ ಮತ್ತ ಮಾತಾಡ್ತಾರ. ಓಟ್ ಹಾಕಾಕ ಬಾ ಅಲ್ಲ, ಒಂದ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ರೆ ಹೆಸರು ಹೇಳ್ತಾರ. ದಾರದ ಅಂಗಡಿಗೆ ಸಹ ಹಾಕಿರ ನಿಮ್ಮನು ಎದ್ರಲ್ಲೇ ಹೊಡಿಬೇಕು ನಿಮ್ಮನು. ಓಟ್ ಬಂತಂದ್ರೆ ಹೇಳ್ತೀನಿ ಮತ್ತೆ ಓಟ್ ಹಾಕಂತ ಹೇಳ್ತೀನಿ ಬರ್ತೀನಿ. ಮನಿ ಹಾಕ್ಸಂಗಿಲ್ಲ.